ಹಾಸನ ಮಹಾನಗರ ಪಾಲಿಕೆಯ ನೂತನ ಮೇಯರ್ ಆಗಿ ಗಿರೀಶ್ ಚನ್ನವೀರಪ್ಪ ಇಂದು ಅವಿರೋಧವಾಗಿ ಆಯ್ಕೆಯಾಗಿದ್ದು, ಇಲ್ಲಿಗೆ ಒಂದೇ ಕುಟುಂಬದ ಮೂರನೇ ಸದಸ್ಯ ಮಹಾನಗರ ಪಾಲಿಕೆಯ ಅಧಿಕಾರ ಹಿಡಿಯುವ ಮೂಲಕ ಹೊಸ ಇತಿಹಾಸ ನಿರ್ಮಾಣ ಮಾಡಿದೆ. ಮೈಸೂರಿನ ಪ್ರಾದೇಶಿಕ ಆಯುಕ್ತ ವೆಂಕಟೇಶ್ವರ ರಾಜು ಅವರ ನೇತೃತ್ವದಲ್ಲಿ ಇಂದು ಮಹಾನಗರ ಪಾಲಿಕೆಯ ಸಭಾಂಗಣದಲ್ಲಿ ಚುನಾವಣೆ ಪ್ರಕ್ರಿಯೆ ನಡೆದು, ಗಿರೀಶ್ ಚನ್ನವೀರಪ್ಪ ಒಬ್ಬರೇ ನಾಮಪತ್ರ ಸಲ್ಲಿಸಿದ ಹಿನ್ನೆಲೆಯಲ್ಲಿ ಅವರನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಒಟ್ಟು ಮೂವತ್ತೈದು ಸದಸ್ಯ ಬಲ ಹೊಂದಿರುವ ಹಾಸನ ಮಹಾನಗರದ ಪಾಲಿಕೆಯಲ್ಲಿ ಜೆಡಿಎಸ್ ಹದಿನಾರು, ಬಿಜೆಪಿ ಹದಿಮೂರು ಸದಸ್ಯರ ಶಕ್ತಿ ಹೊಂದಿವೆ. ಇನ್ನು ಅವಿರೋಧವಾಗಿ ಆಯ್ಕೆಯಾದ ಗಿರೀಶ್ ಚನ್ನವೀರಪ್ಪ ಅವರಿಗೆ ವಿಧಾನ ಪರಿಷತ್ ಸದಸ್ಯ ಸೂರಜ್ ರೇವಣ್ಣ, ಶಾಸಕ ಸ್ವರೂಪ್ ಪ್ರಕಾಶ್ ಸೇರಿದಂತೆ ಹಲವು ಗಣ್ಯರು ಶುಭ ಕೋರಿದರು. ಎರಡ್ ಸಾವಿರದ ಒಂದರಿಂದ ಎರಡ್ ಸಾವಿರದ ಮೂರರವರೆಗೆ ತಂದೆ ಚನ್ನವೀರಪ್ಪ, ಎರಡ್ ಸಾವಿರದ ಹತ್ತರಿಂದ ಎರಡ್ ಸಾವಿರದ ಹನ್ನೊಂದರವರೆಗೆ ಪತ್ನಿ ನೇತ್ರಾವತಿ, ಎರಡ್ ಸಾವಿರದ ಇಪ್ಪತ್ತೈದರಿಂದ ಗಿರೀಶ್ ಚನ್ನವೀರಪ್ಪ ಅಧಿಕಾರ ಹಿಡಿಯುವ ಮೂಲಕ ಹಾಸನ ಜಿಲ್ಲೆಯ ಮಹಾನಗರ ಪಾಲಿಕೆಯ ಇತಿಹಾಸದಲ್ಲಿ ಹೊಸ ದಾಖಲೆ ಬರೆದಿದ್ದಾರೆ.
ಮೇಯರ್ ಆಗಿ ಇವತ್ತು ಆಯ್ಕೆಯಾಗಿದ್ದಾರೆ. ಮೊದಲನೇದಾಗಿ ಅವರಿಗೆ ಶುಭಾಶಯಗಳನ್ನ ಕೋರ್ತಾ ಇದ್ದೇನೆ. ಅದೇ ರೀತಿ ಅವರ ತಂದೆ ಚನ್ನವೀರಪ್ಪ ಅವರು ಹಿಂದೆ ನಮ್ಮ ತಂದೆ ದಿವಂಗತ ಎಚ್ ಎಸ್ ಪ್ರಕಾಶ್ ಅವರು ಮತ್ತು ಚನ್ನವೀರಪ್ಪ ಅವರು ಕೂಡ ಹಿಂದೆ ನಗರಸಭೆ ಅಧ್ಯಕ್ಷರಾಗಿ ಅವ್ರದೇ ಆದಂಥ ಛಾಪನ್ನ ನಗರಸಭೆಯಲ್ಲಿ ಮೂಡಿಸಿದ್ದಾರೆ. ಅವ್ರದೇ ಆದಂಥ ಕೆಲಸ ಕಾರ್ಯಗಳನ್ನ ಕೂಡ ಹಾಸನ ನಗರಸಭೆಯಲ್ಲಿ ಮಾಡಿದ್ದಾರೆ. ಹಾಗಾಗಿ ಅವರು ಕೂಡ ಈ ಸಂದರ್ಭದಲ್ಲಿ ಶುಭಾಶಯಗಳನ್ನ ಕೋರ್ತಾ, ಈಗಾಗಲೇ ನಮ್ಮ ವಿಧಾನ ಪರಿಷತ್ ಸದಸ್ಯರು ನಮ್ಮ ಸಹೋದರ ಅಂತ ಸೂರಜ್ ಗೌಡ ಅವರು ಮಾತಾಡ್ತಾ ಇದ್ರು. ಇವತ್ತು ತಾವೆಲ್ಲ ನೋಡ್ತಾ ಇದ್ದೀರಿ, ಇವತ್ತು ಕೆಲವು ಬಿಜೆಪಿ ಸದಸ್ಯರು ನಮ್ಮ ಜೊತೆಗೆ, ಕಾಂಗ್ರೆಸ್ ಒಬ್ಬರು ಸದಸ್ಯರು ನಮ್ಮ ಜೊತೆ ಕೈ ಜೋಡಿಸಿ ಇವತ್ತು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈಗಾಗಲೇ ಅವ್ರು ಹೇಳ್ತಾ ಇದ್ರು, ಕಳೆದ ಒಂದು ಅವಿಶ್ವಾಸನ ನಿರ್ಣಯ ಮಾಡೋಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ಇಬ್ಬರು ಸೇರಿ ನಮ್ಮ ವಿರುದ್ಧ ಒಂದು ಅವಿಶ್ವಾಸನ ನಮ್ಮ ವಿರುದ್ಧವಾಗಿ ಮಾಡಿರುವಂಥದ್ದು ತಮಗೆ ಗೊತ್ತಿದೆ. ನಾವು ಕೂಡ ಮೊದಲನೇ ಬಾರಿಗೆ ಚಂದ್ರೇಗೌಡರನ್ನು ಆಯ್ಕೆ ಮಾಡೋಂಥ ಸಂದರ್ಭದಲ್ಲಿ ಸನ್ಮಾನ್ಯ ವಿಜೇಂದ್ರ ಅವರ ಜೊತೆ ನಮ್ಮ ಸನ್ಮಾನ್ಯ ರೇವಣ್ಣ ಸಾಹೇಬರು ಚರ್ಚೆ ಮಾಡಿ ಅಧ್ಯಕ್ಷ ನಮಗೆ, ಉಪಾಧ್ಯಕ್ಷ ಅವ್ರಿಗೆ ಅಂತ ಒಂದು ಉಪಾಧ್ಯಕ್ಷರು ಕೂಡ ಆ ಸುರೇಶ್ ಅವ್ರಿಗೆ ನಾವು ಬಿಟ್ಕೊಟ್ಟಿರೋದಂಥದ್ದು, ಹೇಮಲತಾ ಸುರೇಶ್ ಅವ್ರಿಗೆ ಬಿಟ್ಕೊಟ್ಟಿರೋದಂತೂ ತಾವೆಲ್ಲ ನೋಡಿದ್ರಿ. ಆದ್ರೂ ಕೂಡ ಅವಿಶ್ವಾಸನ ಯಾವಾಗ ಚಂದ್ರೇಗೌಡರು ನಮ್ಮ ಪಕ್ಷಕ್ಕೆ ಮೋಸವನ್ನು ಮಾಡಿ ಪಕ್ಷಕ್ಕೆ ಒಂದು ಪಕ್ಷದ ವಿರೋಧ ಚಟುವಟಿಕೆ ಚಟುವಟಿಕೆಯನ್ನು ಮಾಡಿ ಹೋಗುವಂಥ ಸಂದರ್ಭದಲ್ಲಿ ನಾವು ಕೂಡ ಅವ್ರಿಗೆ ಕೋರ್ಟ್ ಮುಖಾಂತರ ರೇವಣ್ಣ ಸಾಹೇಬರು ಮತ್ತೆಲ್ಲ ಸದಸ್ಯರು ಕೋರ್ಟ್ ಮೊರೆ ಹೋಗಿ ಇವತ್ತು ನಮಗೆ ನ್ಯಾಯ ಸಿಕ್ಕಿದ್ರು ತಾವು ಕೂಡ ನೋಡಿದ್ವಿ. ಆದ್ರೂ ಕೂಡ ಚಂದ್ರೇಗೌಡರ ಜೊತೆಗೆ ಸಹಕಾರನ ಅವ್ರಿಗೆ ಕೂಡ ಕಾಂಗ್ರೆಸ್ ಮತ್ತು ಬಿಜೆಪಿ ಹೊಂದಾಣಿಕೆ ಮಾಡಿಕೊಂಡು ನಮಗೆ ಅವಿರೋಧದಲ್ಲಿ ನಮಗೆ ಹಿಂದೆ ಉಳಿದ್ರು, ತಾವೆಲ್ಲ ಕೂಡ ನೋಡಿದ್ರಿ. ಆದ್ರೆ ಇವತ್ತು ಎಲ್ಲೋ ಒಂದ್ ಕಡೆ ವಿರೋಧ ನಮ್ಮ ಪಕ್ಷ ವಿರೋಧ ಚಟುವಟಿಕೆ ಮಾಡಿದವ್ರಿಗೆ ಪಾಠ ಅಂತಕ್ಕಂಥ ನಮ್ಮೆಲ್ಲ ಪಕ್ಷದ ಹಿರಿಯರು ನಮಗೂ ಕೂಡ ಎಲ್ಲರಿಗೂ ಸಂತೋಷ ತಂದಿರೋದು ನಮಗೂ ಗೊತ್ತಿದೆ. ಯಾಕೆಂದ್ರೆ ಹೊಂದಾಣಿಕೆ ವಿಚಾರದಾಗ ಬಂದಾಗ ನಮ್ಮ ರೇವಣ್ಣ ಸಾಹೇಬ್ ಇರ್ಬೋದು ಮತ್ತು ಸನ್ಮಾನ್ಯ ದೇವೇಗೌಡರು ಕುಮಾರಣ್ಣವರು ಎಲ್ಲಾ ಒಂದು ಏನು ಪ್ರತಿಯೊಂದು ಜಾತಿ ಜನಾಂಗಕ್ಕೂ ಕೂಡ ಅಧ್ಯಕ್ಷರು ಉಪಾಧ್ಯಕ್ಷರು ಸಿಗ್ಬೇಕು ಅಂತ ನಾವು ಕೂಡ ಹೊಂದಾಣಿಕೆ ಮಾಡಿದ್ವಿ. ಮೂರು ಮೂರು ತಿಂಗಳು, ನಾಲ್ಕು ನಾಲ್ಕು ತಿಂಗಳು ಕೆಲವೊಂದ್ ಕಡೆ ಒಬ್ರು ಒಂದು ಮೋಸ ಮಾಡಿರೋದ್ರಲ್ಲಿ ಎಲ್ಲರೂ ಕೂಡ ಅನ್ಯಾಯ ಆಗುತ್ತ ಕೆಲಸ ಆಗ್ತಿತ್ತು. ಆದ್ರೆ ಇವತ್ತೆಲ್ಲರಿಗೂ ಸಂತೋಷ ತಂದಿದೆ. ಯಾರು ಪಕ್ಷ ವಿರೋಧಿ ಚಟುವಟಿಕೆ ಮಾಡ್ತಾರೆ ಅವ್ರಿಗೆ ಇದು ತಕ್ಕ ಪಾಠ ಖಂಡಿತವಾಗ್ಲೂ ಹೌದು. ಇವತ್ತೆಲ್ಲರೂ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಕೂಡ ಇವತ್ತು ನಮ್ಮ ಪಕ್ಷದ ಆಗಿರೋದ್ರಿಂದ ಎಲ್ಲರೂ ಕೂಡ ನಾವೆಲ್ಲ ಸಂತೋಷದಿಂದ ಇವತ್ತು ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಎಲ್ಲರಿಗೂ ಶುಭವಾಗಲಿ ಅಂತ.
ಈಗ ಇವ್ರಿಗೆ ಎಷ್ಟು ತಿಂಗಳು ಸರ್?
ನಮ್ಮ ಮಹಾನಗರ ಪಾಲಿಕೆಯಾಗಿ ಒಂದು ಐದು ತಿಂಗಳು ಅಪ್ಗ್ರೇಡಾಗಿ ಐದು ತಿಂಗಳಾಯಿತು.
ತಲೆ
ಆ ಸಮಯದಲ್ಲಿ ಹಿಂದಿನ ಅಧ್ಯಕ್ಷರು ತೀರ್ಮಾನದಂತೆ ಅವರು ರಾಜೀನಾಮೆ ಕೊಡಬೇಕಾಗಿತ್ತು.
ಆ ಕಡೆ ಬರುತ್ತೆ
ಆದರೆ ಅವರು ರಾಜೀನಾಮೆ ಕೊಡದಲೇ ಇದ್ದಂಥ ಒಂದು ತಾಂತ್ರಿಕ ಅಡಚಣೆಗಳು ಸ್ವಲ್ಪ ಲೇಟಾಗಾದರೂ ನನಗೆ ಅವಕಾಶ ಮಾಡಿಕೊಟ್ಟಂಥ ಸನ್ಮಾನ್ಯ ಶ್ರೀ ಎಚ್ ಡಿ ದೇವೇಗೌಡರು ಸಾಹೇಬ್ರ ಕುಟುಂಬ, ಸನ್ಮಾನ್ಯ ಶ್ರೀ ಎಚ್ ಡಿ ರೇವಣ್ಣ ಸಾಹೇಬ್ರ ಕುಟುಂಬ, ಭವಾನಿ ಮೇಡಮ್, ಡಾಕ್ಟರ್ ಸೂರಜ್ ರೇವಣ್ಣ ಅವರು, ಅದೇ ರೀತಿ ಶ್ರೀ ಎಚ್ ಎಸ್ ಪ್ರಕಾಶ್ ಅವರ ಕುಟುಂಬ ಮತ್ತು ಸ್ವರೂಪ್ ಪ್ರಕಾಶ್ ಅವರ ಕುಟುಂಬ, ಎಲ್ಲ ನಮ್ಮ ಮೂವತ್ತೈದು ಜನ ಸದಸ್ಯರುಗಳು, ಅದೇ ರೀತಿ ನಮ್ಮ ಜೆ ಡಿ ಎಸ್ ಪಕ್ಷದ ನಾಯಕರು ಸನ್ಮಾನ್ಯ ನಾಗರಾಜ್ ಅವರು, ಸ್ವಾಮಿಗೌಡರಾಗಿರ್ಬೋದು, ಜಯರಾಮಣ್ಣ ಆಗಿರ್ಬೋದು, ಇನ್ನೂ ಅನೇಕ ಜನರು
ಬರೋಣ. ನಾನು ನಿನ್ನ ಕ್ಯಾಮ್ರಾ ಅದೇ ಇಸ್ಕೊಂಡೆ. ನಾವು ಬರೋದೇ ನಾಲ್ಕೈದು ಜನ ಯಾರು ತಗೊಳ್ಳೋ ಪ್ಲ್ಯಾನ್ ಮಾಡಿ. ನಾನು ಕ್ಯಾಮ್ರಾ ಬರ್ತದೆ.
ಸರಿ, ಆ ಕಡೆ ತಿರ್ಗು, ಅಲ್ಲಿ ತಿರ್ಗ ಮುಂದಕ್ಕೆ.
ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನನಗೆ ಸಹಾಯ ಮಾಡಿದ್ದಾರೆ ಈ ಸಮಯಕ್ಕೆ ಮೇಯರ್ಗಿರಿ ಬಂದು. ಈ ಒಂದು ಏನು ಅಂತ ಹೇಳಿದ್ರೆ, ಇಪ್ಪತ್ತೈದು ವರ್ಷಗಳ ಹಿಂದೆ ನಮ್ಮ ತಂದೆಯವರು ಹಾಸನ ನಗರಸಭೆಗೆ ಅಧ್ಯಕ್ಷರಾಗಿದ್ದರು. ಅದಾದ ನಂತರ ಎರಡು ಸಾವಿರದ ಹತ್ತರಲ್ಲಿ ನಮ್ಮ ಧರ್ಮಪತ್ನಿ ನೇತ್ರಾವತಿ ಗಿರೀಶ್ ಅವರು ನಗರಸಭೆ ಅಧ್ಯಕ್ಷರಾಗಿದ್ದರು.